Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಮಾಡಿದ್ವಿ, ಲಾಸ್ಟ್ ಏಳು ವರ್ಷದ ಆವ್ರೇಜ್ ಇಟ್ಕೊಂಡು ಕೊಟ್ಟಿದ್ವಿ ನಾವು.
ಹೌದಾ?
ಅವತ್ತು ಹನ್ನೆರಡು ಸಾವಿರ ಹದಿನಾಲ್ಕು ಸಾವಿರ ಇದ್ರೆ ಅಷ್ಟು ಕೊಟ್ಟಿಲ್ಲ, ನಾವು ಕೊಟ್ಟಿದ್ದೆ ಎಂಟು ಸಾವಿರ ಈ ಲೆವೆಲ್ ಕೊಟ್ಟಿದ್ವಿ.
ಅಲ್ಲ, ಈವನ್ ಎಂಟು ಸಾವಿರ ಕೂಡ ನಿಮಗೆ ಲಾಸ್ ಇದೆ.
ಇವಾಗ ಕರೆಕ್ಟ್ ಬಂದು ಬಂದು ಈಗ ಎಂಟು ಸಾವಿರ ಇರೋದು ಈಗ ಆರು ಸಾವಿರಕ್ಕೆ ಬಂದ್ಬಿಟ್ಟಿದೆ.
ಹೌದು, ಮೊನ್ನೆ ಮತ್ತೆ ಮೂರ್ನಾಲ್ಕು ದಿನದಿಂದ ಮತ್ತೆ ಕಡಿಮೆ.
ಹೌದು, ಇದರಿಂದ ಹೌದು ಹೌದು. ಸೊ ಒಂದು ಈಗ ಎಕ್ಸ್ಪೆಕ್ಟೇಷನ್ ಇದೆ, ಮುಂದಿನ ಜೂನ್ ಒಳಗಡೆ ಸ್ವಲ್ಪ ರೇಟ್ ಬರುತ್ತೆ ಅಂತ ಹೇಳಿ. ಸೊ ಈವನ್ ಎಂಟು ಸಾವಿರ ತನಕ ಬಂದರೂ ಕೂಡ ಕ್ಲೋಸ್ ಆಗಿಬಿಡುತ್ತೆ ಅದೆಲ್ಲ. ಅಷ್ಟೇ ಅಲ್ಲದೆ ಅವ್ರದ್ದು ಹೊಸ ಇದು ಮೆಣಸಿನ್ಕಾಯಿನೂ ಬರ್ತಾ ಇದೆ ಈಗ.
ಹೌದು, ಬಂದಿದೆ.
ಸೊ ಹಾಂ, ಅಂದರೆ ಇನ್ನೂ ಒಣಗಿಸ್ತಾ ಇದ್ದಾರೆ, ಇನ್ನೂ ಕೋಲ್ಡ್ ಸ್ಟೋರೇಜ್ ತನಕ ಬಂದಿಲ್ಲ. ಸೊ ಅದರಲ್ಲಿ ಹೊಸದು ಬಂದಾಗ ಅದನ್ನು ಇಟ್ಕೊಂಡು ಮತ್ತೆ ಮಾಡಿಕೊಡ್ಬೇಕು ಅವರಿಗೆ.
ಅವ್ರು ಹೇಳ್ತಾ ಇದ್ದಾರೆ, ನಾವು ಹೊಸ ಕಾಯಿ ಬಂದರೆ ಅದಕ್ಕೂ ಸಾಲ ಕೊಡ್ತೀವಿ, ಅದರಿಂದ ಈ ಹಳೆ
ಹಾಂ,
ಸರ್ ಮೋಹಿತ್ ಸರ್,
ಸಾಲ ತೀರ್ಬೋದು.
ಎಸ್.
ಈಗ ಈ ನಿಮ್ಮ ಈ ಡಿಲಿಡ್ ಬ್ಯಾಂಕ್ಗಳಿಗೆ, ಈ ಮೈಕ್ರೋ ಫೈನಾನ್ಸರ್ಗೆ what is the interest of difference of rates? ಯಾಕಷ್ಟು ಫ್ರೀಯಾಗಿ ಸಿಕ್ಕಿ ಈ ತರ ಎಫೆಕ್ಟ್ ಆಗ್ತದೆ ನಿಮ್ಮಲ್ಲಿಗೆ? ನಿಮಗೆ ಅವ್ರಿಗೆ ಏನು ವ್ಯತ್ಯಾಸ ಇದೆ
ಯಾರಿಗೆ? ನಮಗೆ ಮತ್ತೆ
ಮೈಕ್ರೋ ಫೈನಾನ್ಸ್ನವರಿಗೆ?
ಅಲ್ಲ ಮೈ
Rate rate of interest as A R B I rules ಏನು, ಎಲ್ಲರೂ ಈಕ್ವಲ್ ಇಂಟ್ರೆಸ್ಟ್ ಅಲ್ಲೇ ತಗೋಬೇಕು, ಜಾಸ್ತಿ ಮಾಡಬಾರ್ದು ಒಂದಿದೆ.
ಹ್ಞೂ
ಈ ತರ ಹೆಚ್ಚಿಗೆ ವಸೂಲಿ ಮಾಡ್ತಾರ, ಮತ್ತೆ ಆಮೇಲೆ ಕಿರುಕುಳ ಸಮಸ್ಯೆ ಸೃಷ್ಟಿ ಆಗ್ತವೆ, ಆಮೇಲೆ ಈ ತರ ಜೆನ್ಯೂನ್ ಬ್ಯಾಂಕ್ಸ್ಗೆಲ್ಲ ತೊಂದರೆ ಆಗ್ತದೆ ಅಂತಕ್ಕಂಥದ್ದು ಈಗ ಹೊಸ ಪ್ರಶ್ನೆ ಸೃಷ್ಟಿ ಆಗ್ತಾ ಇದೆ.
ಹೌದು.
ಏನು ಅವರಿಗೆ ನಿಮಗೆ ಏನು ವ್ಯತ್ಯಾಸ?
ಈಗ ಮೊದಲನೇದ್ದು ಬಂಗಾರ, ಸಾರಿ, ಇದ್ರದ್ದು ಏನು ಸರ್ಕಾರ ಸರ್ಕಾರದ ಸುಗ್ರೀವಾಜ್ಞೆ ಏನಿದೆ ಅದರಲ್ಲಿ ಮೂರನೇ ಪಾಯಿಂಟಲ್ಲೇ ಬರೆದ್ಬಿಟ್ಟಿದ್ದಾರೆ, ಈ ಸುಗ್ರೀವಾಜ್ಞೆ ಆರ್ ಬಿ ಐನ ಕೆಳಗೆ ಬರುವಂಥ ಏನು
ಸಾಲ
ಸಂಸ್ಥೆ ಹಣಕಾಸು.
ಬ್ಯಾಂಕ್ ಅಥವಾ ಎನ್ ಬಿ ಎಫ್ ಸಿಗಳಿಗೆ ಅನ್ವಯಿಸುವುದಿಲ್ಲ ಅಂತಲೇ ಹಾಕ್ಬಿಟ್ಟಿದ್ದಾರೆ. ಎರಡನೇದ್ದು, ಆರ್ ಬಿ ಐ ನಮಗೆ ತುಂಬ ಹಿಂದೆನೇ ರಿಕವರಿ ಹೇಗೆ ಮಾಡಬೇಕು, ಯಾವ ಟೈಮಿಗೆ ಹೋಗಬೇಕು ಅನ್ನೋ ರೂಲ್ಸ್ ತಂದ್ಬಿಟ್ಟಿದೆ. ಸೊ ನಾವು ಬೆಳಿಗ್ಗೆ ಆರು ಗಂಟೆ ಏನು ಒಳಗೆ ಅದಕ್ಕಿಂತ ಮುಂಚೆ ಹೋಗಂಗಿಲ್ಲ, ಸಾಯಂಕಾಲ ಏಳು ಗಂಟೆ ಮೇಲೆ ಹೋಗಂಗಿಲ್ಲ, ಕಾಲ್ ಮಾಡೋ ಹಾಗಿಲ್ಲ, ಇವೆಲ್ಲ ಇದೆ.
rate of
ಹೌದಾ? ನಾವು ಇದನ್ನು ಮುಂಚಿಂದನೇ ಪಾಲಿಸ್ಕೊಂಡು ಬರ್ತಾ ಇದ್ದೀವಿ.
rate of interest.
ಬಂದೆ ರೇಟ್ ಆಫ್ ಇಂಟ್ರೆಸ್ಟ್ ಈಗ ನೋಡಿ, ಪ್ರೈವೇಟ್ ಇದರಲ್ಲಾದರೆ ಏನು ಮೈಕ್ರೋ ಫೈನಾನ್ಸ್ ಇನ್ಸ್ಟಿಟ್ಯೂಷನ್ಸಲ್ಲಾದರೆ ಥರ್ಟಿ ಸಿಕ್ಸ್ ಪರ್ಸೆಂಟ್ ತನಕ ತಗೋತಾರೆ. Whereas we are taking between twenty to eighteen to twenty percent ಆ ರೇಂಜಲ್ಲಿ ಇದೆ.
ಸರ್, ಶಾಖೆಗಳು ಏನು ಯಾಕೆ ಜಾಸ್ತಿ ಆಗ್ತಾ ಇಲ್ವಾ? ಏನು ಪರ್ಮಿಷನ್ ಸಿಗ್ತಾ ಇಲ್ವಾ? ಏನು
ಇಲ್ಲ ಇಲ್ಲ, ನಾವು ಅಪ್ಲೈ ಮಾಡಿಲ್ಲ. ಅದಕ್ಕೆ ಈ ವರ್ಷ ಒಂದು ಎರಡು ಅಥವಾ ಮೂರಕ್ಕೆ ಅಪ್ಲೈ ಮಾಡಬೇಕು ಅಂತ ಇದ್ದೀವಿ.
Not yet decided.
ಎರಡು ಅಥವಾ ಮೂರಕ್ಕೆ ಮಾಡ್ತೀವಿ, ಯಾವುದು ಅಂತ ಇನ್ನೂ ಡಿಸೈಡ್ ಮಾಡಿಲ್ಲ ಅಷ್ಟೆ.
ಏ ಮಲ್ನಾಡು ಅಂತ.
Most probably South Karnataka.
ಈ ಮಿರ್ಚಿ ಚಿಲ್ಲಿ ವಿಚಾರದಲ್ಲಿ some cold storages bank ಅವ್ರ ಜೊತೆ ಟೈಅಪ್ ಮಾಡ್ಕೊಂಡು ರೈತರು ನೇರವಾಗಿ ಮಿರ್ಚಿ ಪರ್ಚೇಸ್ ಮಾಡಿ ಅವರೇ ಅಂಗಡಿ ರಿಟರ್ನ್ ಸಾಲ ನೀಡ್ತಾರೆ ಅಂತಕ್ಕಂಥದ್ದು ಏನೋ ಹೊಸ ಸ್ಟಾರ್ಟ್ ಆಗಿದೆ.
Yes,
ಕೆಲವು ಕಡೆಯಲ್ಲಿ ಬಂದ್ ಬರ್ತಾ ಇದ್ದಾವೆ.
ಓಕೆ.
ಈ ಅಲ್ಗುಂದಿ ಭಾಗದಲ್ಲಿರ್ತಕ್ಕಂಥ ಗೋಡೌನ್ಸ್ ಫಾರ್ಮರ್ಸ್ ಕೇಳಿದ್ರೆ ಈಗ ಅವರೇ ಯಾರೋ ಏಜೆನ್ಸಿ ಮುಖಾಂತರ ಪರ್ಚೇಸ್ ಮಾಡ್ತಾರೆ.
ಹ್ಞೂ
ಆ ಆ ಏನಾದ್ರು ಸಿಸ್ಟಮು ಅಡಾಪ್ಟ್ ಇದೆ ಇದೆ?
ಸಿ, ನಾವು ಆ, ನಮ್ಮ ಈ ಇದ್ರ ರಿಲೇಟೆಡ್, ಅದು ಮೆಣಸಿನ್ಕಾಯಿ ರಿಲೇಟೆಡ್ ಎಲ್ಲ ಸಾಲಗಳು ನಾವು ಕೊಟ್ಟಿರೋದು ಆ, ರಾಯಚೂರು, ದೇವದುರ್ಗ, ಮಸ್ಕಿ ಆ ಕಡೆ. Ballari ಯಲ್ಲಿ ನಾವು ಕೊಟ್ಟಿಲ್ಲ. ಅದಕ್ಕೂ ಒಂದು ಕಾರಣ ಇದೆ. ಯಾಕಂದರೆ ನಾವು ಒಂದು ರೂಲ್ಸ್ ಮಾಡಿದ್ವಿ, ಅದರಲ್ಲಿ ಯಾರು ಅವರು ತಮ್ಮ ಕೋಲ್ಡ್ ಸ್ಟೋರೇಜನ್ನು ನಮಗೆ ಮಾರ್ಟ್ಗೇಜ್ ಮಾಡ್ತಾರೆ ಅವ್ರಿಗಷ್ಟೇ ಕೊಡ್ತೀವಿ ಅಂತ ಹೇಳಿದ್ವಿ. ಸೊ ಆ ಏರಿಯಾದಲ್ಲಿ ಮಾರ್ಟ್ಗೇಜ್ ಯಾರ್ಯಾರು ಮಾಡಿದ್ರು ಅಲ್ಲಿ ನಾವು ಕೊಟ್ಟಿದ್ದೀವಿ. ಇಲ್ಲಿ Ballari ಯಲ್ಲಿ ಮಾರ್ಟ್ಗೇಜ್ ಮಾಡೋದಕ್ಕೆ ಒಪ್ಪಲಿಲ್ಲ, ಯಾಕಂದರೆ ಮಾರ್ಟ್ಗೇಜ್ ಇಲ್ಲದೇನೂ ಬೇರೆ ಬ್ಯಾಂಕ್ಗಳು ಸಾಲ ಕೊಡ್ತಾ ಇದ್ರು. ಇದರಿಂದಾಗಿ ಇಲ್ಲಿ ಕೊಟ್ಟಿಲ್ಲ. ಎರಡನೇದ್ದು, ರೈತರು ಅವರು ಎರಡು ಮೂರು ಥರ ಇರುತ್ತೆ ಇದರಲ್ಲಿ. ಟ್ರೇಡರ್ಸ್ ಪರ್ಚೇಸ್ ಮಾಡಿರ್ತಾರೆ, ರೈತನ ಹೆಸರಲ್ಲೂ ಇಡ್ತಾರೆ, ಅದಾಗುತ್ತೆ. ಇಲ್ಲ ಅಂದರೆ ಡೈರೆಕ್ಟ್ ರೈತನು ತಂದಿಡ್ತಾನೆ, ಎರಡೂ ಆಗುತ್ತೆ.
ನಮಗೆ ತುಂಬ ಖುಷಿ ಆಗ್ತಾ ಇದೆ. ಎರಡು ಸಾವಿರ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಸಾಲಿನ ಆರ್ಥಿಕ ಸಾಲಿನ ನಮ್ಮ ಬ್ಯಾಂಕು ಒಳ್ಳೆಯ ವೃದ್ಧಿ ಆಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಸಾಲಿನಲ್ಲಿ ನಾವು ಒಟ್ಟು ವಹಿವಾಟು ಎರಡು ಸಾವಿರದ ನೂರ ಇಪ್ಪತ್ತು ಕೋಟಿ ರೂಪಾಯಿಗಳನ್ನು ನಡೆಸಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಶೇಕಡ ಹತ್ತೊಂಬತ್ತು ಪಾಯಿಂಟ್ ಏಯ್ಟೀನ್ ಪರ್ಸೆಂಟ್ ವೃದ್ಧಿಗೊಂಡಿದೆ. ಈ ನಮ್ಮ ವಹಿವಾಟಲ್ಲಿ ಠೇವಣಿಗಳು ಸಾವಿರದ ಮೂ ಮುನ್ನೂರ ಹದಿಮೂರು ಕೋಟಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಸಾಲ ವಿತರಣೆ, ಒಟ್ಟು ಸಾಲ ವಿತರಣೆ ಎಂಟುನೂರು ಏಳು ಕೋಟಿ. ನಮ್ಮ ಬ್ಯಾಂಕು ಲಾಭ ಒಂಬತ್ತು ಕೋಟಿ ಇಪ್ಪತ್ತೊಂಬತ್ತು ಲಕ್ಷ. ಟ್ಯಾಕ್ಸ್ ನಮ್ಮ ತೆರಿಗೆ ಹೋದ್ಮೇಲೆ ನಿಖರ ಲಾಭ, ನೆಟ್ ಪ್ರಾಫಿಟ್ ಅಂತ ಹೇಳ್ತೀವಿ, ಅದು ಆರು ಕೋಟಿ ದಾಟಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ bank Reserve Bank of India regulation ಪ್ರಕಾರ ಕೆಲಸ ಮಾಡ್ತಾ ಇದೆ. ಅವರ ರೆಗ್ಯುಲೇಷನ್ಸ್ ಏನಂತ ಹೇಳಿದ್ರೆ, ನಮ್ಮ ಸಾಲ ವಿತರಣೆಗಳು ಯಾರು ಕೊಡಬೇಕು ಅಂತ ಹೇಳಿದ್ರೆ, ಪ್ರಿಯಾರಿಟಿ ಸೆಕ್ಟರ್ ಅಂತ ನಾವು ಏನು ಹೇಳ್ತೀವಿ, ಅದಕ್ಕೆ ಕನಿಷ್ಠ ಪಕ್ಷ ಅವರು ಹೇಳಿದ್ದು ಅರವತ್ತು ಪರ್ಸೆಂಟ್ ಕೊಡಲಿಕ್ಕೆ ಹೇಳಿದಾರ. ಅಂದರೆ ಒಟ್ಟು ಸಾಲಗಳಲ್ಲಿ ಅರವತ್ತು ಪರ್ಸೆಂಟ್ ಕೊಡಲಿಕ್ಕೆ ಹೇಳಿದರು. ಬಟ್ ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ನಾವು ಎಪ್ಪತ್ತು ಪರ್ಸೆಂಟು ದಾಟಿದೆ ಪ್ರಿಯಾರಿಟಿ ಸೆಕ್ಟರ್ ಲೋನ್ಸ್ ಅಂತ ಹೇಳಿರ್ತೀವಿ. ಅಗ್ರಿಕಲ್ಚರ್ ಆಗಲಿ, ಎಸ್ ಎಮ್ ಇ ಆಗಲಿ, ಹೌಸಿಂಗ್ ಲೋನ್ ಆಗಲಿ, ಎಜುಕೇಷನ್ ಆಗಲಿ, ಸೋಷಿಯಲ್ ಇನ್ಫ್ರಾಸ್ಟ್ರಕ್ಚರ್ ಆಗಲಿ, ಇಂಥದಕ್ಕೆಲ್ಲ ಲೋನು ಒಟ್ಟು ಎಂಟುನೂರ ಏಳು ಕೋಟಿಯಲ್ಲಿ ಐದುನೂರ ಮೂವತ್ತು ಕೋಟಿ ಮೇಲೆ ನಾವು ಪ್ರಿಯಾರಿಟಿ ಸಾಲಗಳನ್ನು ಅಂತ ಹೇಳ್ತೀವಿ ನಾವು. ಮತ್ತು ನಮ್ಮ ಆರ್ ಬಿ ಐ ಏನು ಹೇಳ್ತಾ ಇದೆ ಅಂತ ಹೇಳಿದರೆ, ಮೈಕ್ರೋ ಲೋನ್ಸ್, ಎಸ್ ಎಮ್ ಇನಲ್ಲಿ ಮೈಕ್ರೋ ಲೋನ್ಸು ಕನಿಷ್ಠ ಪಕ್ಷ ನೀವು ಏಳು ಪಾಯಿಂಟ್ ಐದು ಕೊಡಬೇಕು ಅಂತ ಹೇಳ್ತೀವಿ ನಾವು. ಈ ಸಂದರ್ಭ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದರೆ, ನಾವು ಟೋಟಲಿ ಮೈಕ್ರೋ ಲೋನ್ಸು ನೂರ ಎಪ್ಪತ್ತೆಂಟು ಕೋಟಿ ಅಂದರೆ ಕನಿಷ್ಠ ಇಪ್ಪತ್ನಾಲ್ಕು ಪರ್ಸೆಂಟ್ ಅಂದರೆ ನಾವು ಸೆವೆನ್ ಪಾಯಿಂಟ್ ಫೈವ್ ಮಿನಿಮಮ್ ಇದ್ದರೆ ಇಪ್ಪತ್ನಾಲ್ಕು ಪರ್ಸೆಂಟಷ್ಟು ಸಾಲಗಳು ನಾವು micro finance R B I ಹೇಳಿದ್ದು ಓನ್ಲಿ ಏಳು ಸೆವೆನ್ ಪಾಯಿಂಟ್ ಫೈವ್ ಮಾತ್ರ. ಹಾಗೆ weaker section loans R B I ಹೇಳಿದ ಪ್ರಕಾರ ಹನ್ನೊಂದು ಪರ್ಸೆಂಟ್ ಮಾಡಬೇಕಾಗಿತ್ತು, ಈ ವರ್ಷ ಲೆವೆನ್ ಪಾಯಿಂಟ್ ಫೈವ್ ಮಾಡಬೇಕಾಗಿತ್ತು. ನಾವು ಇಪ್ಪತ್ತು ಪರ್ಸೆಂಟ್ ಅಂದರೆ ನೂರ ಐವತ್ನಾಲ್ಕು ಕೋಟಿ ಅರವತ್ತೇಳು ಲಕ್ಷ ಈ ವೀಕರ್ ಸೆಕ್ಷನ್ ಅಂತ ಹೇಳಿದ್ರೆ loan to S C S T, small farmers, marginal farmers, depressed class, landless labourers, ಇವರಿಗೆಲ್ಲ ನಾವು ನೂರ ಐವತ್ನಾಲ್ಕು ಕೋಟಿ ನಾವು ಸಾಲ ವಿತರಣೆ ಮಾಡಲಿಕ್ಕೆ ಹೇಳಿ ಇಷ್ಟಪಡ್ತೀನಿ. ಸರ್, ನಾವು ಏನೇನು ನಮ್ಮ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಕಾನೂನು ಪ್ರಕಾರ ಹೇಳಿದ್ದು ಏನೇನು ಮಾಡಲಿಕ್ಕು ಅಂತ, ಈವನ್ ಕಿರು ಸಾಲಗಳು ಕಿರು ಸಾಲಗಳು ಅದು ಸಹ ಆ್ಯಕ್ಚುಲಿ ಕನಿಷ್ಠ ಪಕ್ಷ ಫಾರ್ಟಿ ಪರ್ಸೆಂಟ್ ನಿಮ್ಮ ಸಾಲಗಳಲ್ಲಿ ಫಾರ್ಟಿ ಪರ್ಸೆಂಟ್ ಕಿರು ಸಾಲಗಳು ಅಂದರೆ ಇಪ್ಪತ್ತೈದು ಲಕ್ಷಕ್ಕಿಂತ ಒಳ ಒಳಪಟ್ಟು ಇರಬೇಕು ಅಂತ ಹೇಳಿದರೆ ಅದನ್ನು ನಾವು ಟೋಟಲ್ ನಾನ್ನೂರ ಇಪ್ಪತ್ತೆಂಟು ಕೋಟಿ ಕಿರು ಸಾಲಗಳು ವಿತರಣೆ ಮಾಡಿ ಇವಾಗ ಐವತ್ತು ಮೂರು ಪರ್ಸೆಂಟ್ ನಾವು ವಿತರಣೆ ಮಾಡಲಿಕ್ಕೆ ಹೇಳಿದ್ದೀವಿ ಅಂತ ಹೇಳಿ ಇಷ್ಟಪಡ್ತೀನಿ. ನಮ್ಮ ನೆಟ್ ಎನ್ ಪಿ ಎ ನಮ್ಮ net N P A five point six percent ಹೇಳಿದೆ. ಅಂದರೆ ರಿಕವರಿ ಡ್ಯೂಸ್ ಪೆಂಡಿಂಗ್ ಇದ್ದದ್ದು ಫೈವ್ ಪಾಯಿಂಟ್ ಸಿಕ್ಸ್. ಸೊ ಈ ಸಂದರ್ಭದಲ್ಲಿ ಈ ನಮ್ಮ ಬ್ಯಾಂಕು ಟೋಟಲಿ ಮೂವತ್ತನೇ ವರ್ಷ ಎಂಟ್ರಿ ಆಗಿದೆ, ಮೂವತ್ತನೇ ವರ್ಷ ಕಂಪ್ಲೀಟ್ ಮಾಡ್ಕೊತಾ ಇದ್ದೀವಿ. ನಮ್ಮ ಬ್ಯಾಂಕ್ ನಿಮಗೆಲ್ಲ ಗೊತ್ತಿದೆ, ಎಂಟೈರ್ ರಾಜ್ಯದಲ್ಲಿ ವ್ಯಾಪ್ತಿ ಆದಂಥ ಬ್ರಾಂಚು, ಇಪ್ಪತ್ತೊಂಬತ್ತು ಬ್ರಾಂಚ್ಗಳಿದೆ. ನಮ್ಮ what is called entire operation, ನಮ್ಮ ಎಂಟೈರ್ ರಾಜ್ಯದಲ್ಲಿ ಆಪರೇಷನ್ ಮಾಡ್ಬೋದಂತಿದೆ. ಸೊ ಕನ್ ನಾವು ನಾವು ಸತತ ಇಪ್ಪ ಇಪ್ಪತ್ತೊಂಬತ್ತು ಮೂವತ್ತನೇ ವರ್ಷ ಬಂದಿದ್ದೀವಿ, ಸತತ ನಾವು ನಮ್ಮ ಬ್ಯಾಂಕು ಲಾಭದೊಂದಿಗೆ ಮುಂದೆ ಹೊರಟಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಮಾತನ್ನು ಹೇಳಲಿಕ್ಕೆ ಇಷ್ಟಪಡೋದಕ್ಕೆ ತುಂಬ ಧನ್ಯವಾದಗಳು.
ಈ ವರ್ಷ ಏನಾದ್ರು ಹೊಸ ಬ್ರಾಂಚಸ್.
ಹಾಂ, ಈ ವರ್ಷ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.